ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಎಕ್ಸ್ಪ್ಲೋರಿಂಗ್ ಮ್ಯಾಗ್ನೆಟ್ ಸಿಕ್ಸ್ ಸ್ಟ್ಯಾಂಡರ್ಡ್ದು ಈ ಲೆಸನ್ ಎಕ್ಸ್ಪ್ಲನೇಷನ್ ಕಂಪ್ಲೀಟ್ ಆಗಿತ್ತು. ಇದರದ್ದು ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಸಿ, ಫಸ್ಟ್ ಕ್ವಶನ್ ನೋಡಿ, question number one, fill in the blanks. Fill in the blanks. First one, unlike poles of two magnets dash each other, whereas like poles dash each other. ಅಂದರೆ unlike poles of two magnets ಏನಾಗುತ್ತೆ, ಅಟ್ರಾಕ್ಟ್ ಈಚ್ ಅದರ ಅಥವಾ ರಿಪಲ್ ಈಚ್ ಅದರ? ಅನ್ಲೈಕ್ ಪೋಲ್ಸ್ ಅಂದರೆ ಅಟ್ರಾಕ್ಟ್ ಈಚ್ ಅದರ್ ಅಂತ ಬರುತ್ತೆ, ಲೈಕ್ ಪೋಲ್ಸ್ ಅಂದರೆ ರಿಪಲ್ ಈಚ್ ಅದರ್ ಅಂತ ಆನ್ಸರ್ ಬರುತ್ತೆ. ಆನ್ಸರ್ಸ್ ಇಲ್ಲಿ ಕೆಳಗಡೆ ಇದೆ. ಸಿ, ಇಲ್ಲಿ ಆನ್ಸರ್ಸ್ ಇದೆ. ಫಸ್ಟ್ ಒನ್ಗೆ ಅಟ್ರಾಕ್ಟ್ ಈಚ್ ಅದರ್, ಸೆಕೆಂಡ್ ಒನ್ಗೆ ರಿಪಲ್ ಈಚ್ ಅದರ್. ಆಯ್ತಾ? ಸಿ, ನೆಕ್ಸ್ಟ್ ಸೆಕೆಂಡ್ ಒನ್ ನೋಡಿ, the mag materials that are attracted towards a magnet are called. ಅಂದರೆ ಯಾವ ಮೆಟೀರಿಯಲ್ ಅಟ್ರಾಕ್ಟೆಡ್ ಟುವರ್ಡ್ಸ್ ಮ್ಯಾಗ್ನೆಟ್ನ ಅಟ್ರಾಕ್ಟ್ ಮಾಡುತ್ತೆ ಅಂಥ ಮೆಟೀರಿಯಲ್ನ ಏನಂತ ಕರಿತೀವಿ? Magnetic material. What we called as magnetic materials ಅಂತೇಳಿ ಕರಿತೀವಿ. ಅದೇ ರೀತಿ ಸಿ ಆನ್ಸರ್ ನೋಡಿ, ಇದು ಮ್ಯಾಗ್ನೆಟಿಕ್ ಮೆಟೀರಿಯಲ್ ಅಂತೀವಿ. ಥರ್ಡ್ ಒನ್ ನೋಡಿ, the needle of a magnetic compass rest along the direction. ಅಂದರೆ ಮ್ಯಾಗ್ನೆಟಿಕ್ ಕಾಂಪಾಸ್ನ ನೀಡಲು ರೆಸ್ಟ್ ಡೈರೆಕ್ಷನಲ್ಲಿದ್ದರೆ ಅದು ಎಲ್ಲಿ ಅಂದರೆ ಒಂದು ಮ್ಯಾಗ್ನೆಟಿಕ್ ಕಾಂಪಾಸ್ ನೀಡಲ್ ಕಾಂಪಾಸ್ ನಾವು ರೆಸ್ಟ್ ಪೊಸಿಷನ್ ಇಟ್ಟರೆ ಅದರ ನೀಡಲ್ ಮ್ಯಾಗ್ನೆಟಿಕ್ ಕಾಂಪಾಸ್ನ ಒಂದು ಕಡೆ ಇಟ್ಟು ಅದರ ನೀಡಲ್ ಇರುತ್ತಲ್ಲ ಒಳಗಡೆ, ಆ needle rest position magnetic compass ಇರುತ್ತೆ, ಅದರೊಳಗಡೆ ನೀಡಲ್ಸ್ ಇರುತ್ತೆ. ಅದು ಯಾವುದೋ ಒಂದು ರೆಸ್ಟ್ ಪೊಸಿಷನ್ ನಿಂತಾಗ ಅದು ಯಾವ ಡೈರೆಕ್ಷನ್ನ ತೋರಿಸುತ್ತೆ? North to south. ಯಾವ ಡೈರೆಕ್ಷನ್? North to south. ಇದನ್ನ ಎಕ್ಸ್ಪ್ಲೈನ್ ಮಾಡಿದೀವಿ ನಾವು ಲೆಸನ್ ಮಾಡಬೇಕಾದ್ರೆ, ನಾರ್ತ್ ಟು ಸೌತ್ ಡೈರೆಕ್ಷನ್ ಇರುತ್ತೆ. ಫೋರ್ತ್ ಒನ್ ನೋಡಿ, a magnet always has dash poles. ಅಂದರೆ ಮ್ಯಾಗ್ನೆಟ್ಗೆ ಎಷ್ಟು ಪೋಲ್ಗಳಿರುತ್ತೆ, ಎಷ್ಟು ಧ್ರುವಗಳು? Two poles. ಎಷ್ಟು ಧ್ರುವಗಳಿರುತ್ತೆ? ಟೂ ಪೋಲ್ಸ್ ಇರುತ್ತೆ. ಅರ್ಥ ಆಯ್ತಾ?
See next question number second ನೋಡಿ. State whether the following statement are true or false. True or false second question. Question number one, a magnet can be broken into pieces to obtain a single pole. ಅಂದರೆ ಮ್ಯಾಗ್ನೆಟ್ can be broke ಅಂದರೆ ಒಂದು ಮ್ಯಾಗ್ನೆಟ್ನ ಟೂ ಪೀಸಸ್ ಆಗಿ ಬ್ರೋಕನ್ ಆಗಿದೆ, ಅದರಲ್ಲಿ ಸಿಂಗಲ್ ಆದರೆ ಅದರದ್ದು ಪೋಲ್ಸ್, ಅದರ ಧ್ರುವಗಳು ಮಾತ್ರ ಸಿಂಗಲ್ ಪೋಲ್ ಇರುತ್ತಂತೆ. ಯಾವುದೇ ಮ್ಯಾಗ್ನೆಟ್ನ ನೀವು ಎಷ್ಟು ಪೀಸ್ ಮಾಡಿದ್ರು ಅದಕ್ಕೆ ಎಷ್ಟು ಪೋಲ್ಸ್ ಇರುತ್ತೆ ಮ್ಯಾಗ್ನೆಟ್ಸ್ಗೆ? ಟೂ ಪೋಲ್ಸ್ ಇರುತ್ತೆ. ಸೊ ಇಲ್ಲಿ ಸಿಂಗಲ್ ಪೋಲ್ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಏನು? ಫಾಲ್ಸ್. ಸಿ ಸೆಕೆಂಡ್ ಒನ್ ನೋಡಿ, similar poles of a magnet repel each other. ಅಂದರೆ ಒಂದೇ ರೀತಿಯ same poles are similar poles of magnets ಏನಾಗುತ್ತೆ? ರಿಪಲ್ ಈಚ್ ಅದರ್, ಒಂದೇ ರೀತಿಯ ಧ್ರುವಗಳು ಒಂದನ್ನೊಂದು ವಿಕರ್ಷಿಸುತ್ತವೆ. ಟ್ರೂ, ಹೌದು, ಸರಿಯಾಗಿದೆ ಉತ್ತರ. ಥರ್ಡ್ ಒನ್ ನೋಡಿ, iron filings mostly stick in the middle of a bar magnet when it is brought near the magnet. ಅದರ ಮಧ್ಯದಲ್ಲಿ, ಬಾರ್ ಮ್ಯಾಗ್ನೆಟ್ನ ಮಧ್ಯದಲ್ಲಿ ಐರನ್ ಫಿಲ್ಲಿಂಗ್ಸ್ ಮೋಸ್ಟ್ಲಿ ಸ್ಟಿಕ್ ಅಂದರೆ ಒಂದು ಬಾರ್ ಮ್ಯಾಗ್ನೆಟ್ ಇದೆ ಅಂತ ಅಂದ್ಕೊಂಡ್ರೆ ಅದರ ಮಧ್ಯಭಾಗದಲ್ಲಿ ಹೆಚ್ಚು ಕಬ್ಬಿಣದ ಚೂರುಗಳು ಅಂಟ್ಕೊಳ್ಳುತ್ತಂತೆ, ಹೌದಾ? ನೋ, ಧ್ರುವಗಳಲ್ಲಿ ನಾರ್ತ್ ಮತ್ತು ಸೌತ್ ಆ ಕಡೆ ಈ ಕಡೆ ಇರ್ತಕ್ಕಂಥ ಧ್ರುವಗಳಲ್ಲಿ ಹೆಚ್ಚು ಅಂಟ್ಕೊಳ್ಳುತ್ತೆ. ಸೊ ಹಾಗಾಗಿ ಇದು ಫಾಲ್ಸ್, ಆಯ್ತಾ? ಸಿ ನೆಕ್ಸ್ಟ್ ಫೋರ್ತ್ ಒನ್ ನೋಡಿ, a freely suspended bar magnet always aligns with the north south direction. ಸ್ವತಂತ್ರವಾಗಿ ಬಿಟ್ಟಂತಹ ಒಂದು ದಂಡಕಾಂತ ಬಾರ್ ಮ್ಯಾಗ್ನೆಟು ಯಾವ ದಿಕ್ಕಿನಲ್ಲಿ ನಿಲ್ಲುತ್ತೆ? ನಾರ್ತ್ ಮತ್ತು ಸೌತ್ ಪೋಲ್ನಲ್ಲಿ ಡೈರೆಕ್ಷನಲ್ಲಿ ನಿಲ್ಲುತ್ತೆ. ಕರೆಕ್ಟ್, ಕರೆಕ್ಟ್ ಉತ್ತರ ಇದೆ. ಇಲ್ಲಿಗೆ ಟ್ರೂ ಫಾಲ್ಸ್ ಮುಗೀತು. ಕ್ವೆಶನ್ ನಂಬರ್ ಥರ್ಡ್ ನೋಡಿ, column one shows different positions in which one pole of a magnet is placed near that of the other. Column second indicates the resulting action between them for each situation. Fill in the blanks. One ಮತ್ತು ಕಾಲಮ್ ಟೂನಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಏನು ಯಾವ್ಯಾವುದು ಯಾವ್ಯಾವ ಸಿಚುವೇಶನಲ್ಲಿರುತ್ತೆ ಅಂತೇಳಿ ಅದನ್ನು ನಾವು ಆನ್ಸರ್ ಮಾಡ್ತಾ ಹೋಗೋಣ. See column one north to north ಅಂದರೆ north direction to north direction ಇದ್ರೆ ಏನಾಗುತ್ತೆ? ರಿಪಲ್ಷನ್. ಆನ್ಸರ್ ಏನು? ಎರಡು ರಿಪಲ್ಷನ್ ಆಗುತ್ತೆ, ಒಂದನ್ನೊಂದು ವಿಕರ್ಷಿಸುತ್ತದೆ. ಇಲ್ಲೇ ಉತ್ತರ ಇದೆ, ಈ ರಿಪಲ್ಷನ್ನನ್ನೇ ಅಲ್ಲಿಗೆ ಬರೀರಿ. ಅದೇ ಥರ ಇಲ್ಲಿ ಅಟ್ರಾಕ್ಷನ್ ಆಗುತ್ತೆ ಅಂದರೆ ಏನು? ಇಲ್ಲಿ ಸ್ಪೇಸನ್ನು ಕೊಟ್ಟಿದ್ದಾರೆ, ಇಲ್ಲಿ ಅಟ್ರಾಕ್ಷನ್ ಅಂತ ನಾವು ಇಲ್ಲಿ ಆನ್ಸರ್ ಕೊಟ್ಟಿದ್ದಾರೆ. ಕ್ವೆಶನಲ್ಲಿ ಏನು ಬರೀಬೇಕು? ಒಂದನ್ನೊಂದು ಅಟ್ರಾಕ್ಷನ್ ಆಗಬೇಕು ಅಂದರೆ ಆಪೋಸಿಟ್ ಇರಬೇಕು, ಅಂದರೆ ಒಂದು ನಾರ್ತ್ ಇರಬೇಕು, ಒಂದು ಸೌತ್ ಇರಬೇಕು. ಸೌತ್ ಎಸ್ ಅಂತ ಬರೀರಿ. ಇಲ್ಲ ಹಾಗೆ ಒಂದು ಸೌತ್ ಒಂದು ನಾರ್ತ್ ಇದೆ, ಇಲ್ಲಿ ಏನಾಗುತ್ತೆ? ಇದೇ ಆನ್ಸರು ಅಟ್ರಾಕ್ಷನ್. ಈ ಆನ್ಸರ್ನೇ ಇಲ್ಲಿಗೆ ಬರೀರಿ.
ಅದೇ ರೀತಿ ರಿಪಲ್ಷನ್ ಆಗುತ್ತೆ ಅಂದರೆ ಸೇಮ್ ಪೋಲ್ಸ್ ಇದೆ ಅಂತ, ಇಲ್ಲೂ ಸೌತ್ ಎಸ್ ಅಂತ ಬರೀರಿ ಇಲ್ಲಿಗೆ. ಅರ್ಥ ಆಯ್ತಾ? ಇದಿಷ್ಟು ಇದರ ಉತ್ತರ. ನೆಕ್ಸ್ಟ್ ಕ್ವೆಶನ್ ನಂಬರ್ ಫೋರ್ ನೋಡಿ. Athar performed an experiment in which he took a bar magnet and rolled it over a heap of steel U clips bar magnet and heap of steel U clip U clips. According to you, which of the options given in table is likely to be his observation? Atharva ಒಂದು ಎಕ್ಸ್ಪೆರಿಮೆಂಟ್ you clips ಮತ್ತು ಬಾರ್ ಮ್ಯಾಗ್ನೆಟ್ ಹೀಪಿಂಗ್ದು ಮಾಡ್ತಿದ್ದಾನೆ. ಅದರದ್ದು ಅಬ್ಸರ್ವೇಷನ್ ಏನು ಅಂತ ಕೇಳ್ತಿದ್ದಾರೆ. ಫ್ರಮ್ the figure, ಆ ಚಿತ್ರ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿದೆ, ಅದು ನಾನು ಇಲ್ಲಿ ಹಾಕಿಲ್ಲ, ಕ್ವಶನಲ್ಲೇ ಇದೆ ಆ ಟೆಕ್ಸ್ಟ್ ಬುಕ್ಕಿನಲ್ಲಿ. ಆ ಚಿತ್ರವನ್ನು ನೋಡಿದ್ರೆ it is clear that the ends of the magnet have more iron filling attached to it. This is because the strength of the magnet lies more at the ends of the magnet. Hence option one is correct. ಅಂದರೆ ಅಲ್ಲಿ ನಿಮಗೆ ಆಪ್ಷನ್ ಕೊಟ್ಟಿದ್ದಾರೆ ಕ್ವಶನಲ್ಲಿ, ಆಪ್ಷನ್ ಒನ್ನನ್ನು ಕರೆಕ್ಟ್ ಆನ್ಸರ್ ಅಂತ ಬರೀರಿ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾವು ನೋಡಿದ್ರೆ ಅಲ್ಲೊಂದು ಬಾರ್ ಮ್ಯಾಗ್ನೆಟ್ ಕೊಟ್ಟು ಅದರ ತುದಿಯಲ್ಲಿ, ಎರಡು ನಾರ್ತ್ ಮತ್ತು ಸೌತ್ ತುದಿಯಲ್ಲಿ ಹೆಚ್ಚು ಐರನ್ ಫಿಲ್ಲಿಂಗ್ಸ್ ಇರೋದನ್ನು, ಅಟ್ಯಾಚ್ ಆಗಿರೋದನ್ನು ಚಿತ್ರ ಕೊಟ್ಟಿದ್ದಾರೆ. ಅದರ ಆನ್ಸರ್ ಏನು? ಈ ಚಿತ್ರವನ್ನು ನೋಡಿದ್ರೆ ಏನನ್ಸುತ್ತೆ, ಆ ಬಾರ್ ಮ್ಯಾಗ್ನೆಟ್ನ ಎರಡೂ ತುದಿಗಳಲ್ಲಿ ಕಬ್ಬಿಣದ ಚೂರುಗಳು ಹೆಚ್ಚಾಗಿ ಅಟ್ರಾಕ್ಟ್ ಆಗಿದೆ ಅಂತ ಗೊತ್ತಾಗುತ್ತೆ. This is because of the magnet lies more ends. ಸಾಮಾನ್ಯವಾಗಿ ಕಾಂತ ಮ್ಯಾಗ್ನೆಟ್ನ ತುದಿಗಳಲ್ಲಿ, ಅದರ ತುದಿಗಳಲ್ಲಿ ಎಂಡ್ಸಲ್ಲಿ ಏನು ಮ್ಯಾಗ್ನೆಟು ಹೆಚ್ಚು ಸ್ಟ್ರಾಂಗ್ ಆಗಿರುತ್ತೆ, ಹೆಚ್ಚು ಅಟ್ರಾಕ್ಟ್ ಮಾಡುತ್ತೆ ಐರನ್ ಫಿಲ್ಲಿಂಗ್ಸ್ ಅಂತ ಇದರಿಂದ ಅರ್ಥ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ ಒನ್ ಕರೆಕ್ಟ್ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ಕ್ವೆಶನ್ ನಂಬರ್ ಫೈವ್ ನೋಡಿ. Reshma bought three identical metal bars from the market. Out of these bars, two were magnets and one were just a piece of iron. Reshma ಏನು ಮಾಡಿದ್ಲು, ಒಂದು ಅಂಗಡಿಯಿಂದ ಐಡೆಂಟಿಕಲ್ ಒಂದೇ ಥರ ಇರ್ತಕ್ಕಂಥ ಮೆಟಲ್ ಬಾರ್ಸನ್ನು ಮೂರು ಮಾರ್ಕೆಟಿಂದ ತಂದಿದ್ದಾಳೆ. ಅದರಲ್ಲಿ ಟೂ ಎರಡು ಮೂರರಲ್ಲಿ ಎರಡು ಏನು ಮ್ಯಾಗ್ನೆಟ್ಸ್ ಇದೆ, ಇನ್ನು ಒಂದು ಐರನ್ ಪೀಸು ಆಗಿದೆ. How will she identify with the two amongst the three could be magnets without using any other material? ಯಾವುದೇ ವಸ್ತುವನ್ನು ಉಪಯೋಗಿಸ್ಕೊಳ್ಳದೆ ಈ ಮೂರರಲ್ಲಿ ಎರಡು ಮ್ಯಾಗ್ನೆಟ್ಟು ಒಂದು ಐರನ್ ಪೀಸ್ ಅಂತ ಹೇಗೆ ಕಂಡುಹಿಡಿಯೋದು? Answer, magnet both attract and repel, whereas iron only attracts. Thus repulsion helps to find which one is the bar and which one is the magnet. ಅಲ್ಲಿ ಮೂರು ಇರುತ್ತಲ್ವಾ, ಅದ್ರಲ್ಲಿ ಒಂದು ಐರನ್ ಅಂದರೆ ಎರಡೆರಡನ್ನ ಚೆಕ್ ಮಾಡ್ತಾ ಹೋಗೋದು. ಎರಡು ಮ್ಯಾಗ್ನೆಟ್ಗಳಾಗಿದ್ರೆ ಅದು ಅಟ್ರಾಕ್ಟ್ ಆಗಲ್ಲ. ಒಂದು ಯಾವುದು ಐರನ್ ಇರುತ್ತೆ, ಐರನ್ ಪೀಸ್ ಇರುತ್ತೆ, ಅದು ಎರಡು ಮ್ಯಾಗ್ನೆಟ್ಗಳಿಗೆ ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ. ಅದು ಒಂದನ್ನು ತಗೊಂಡು ಅಂದರೆ ಒಂದೊಂದನ್ನೇ ಎರಡೆರಡಕ್ಕೆ ಮೂರನ್ನು ಚೆಕ್ ಮಾಡ್ತಾ ಹೋಗೋದು. ಆಗ ನಮಗೆ ಯಾವುದು ರಿಪಲ್ ಆಗುತ್ತೆ, ಯಾವುದು ಅಟ್ರಾಕ್ಟ್ ಆಗುತ್ತೆ ಅಂತ ಕಂಡುಹಿಡಿಯೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. See next question number eight ನೋಡಿ. You are given a magnet which does not have the poles marked. How can you find its poles with the help of another magnet which has its poles marked? ಒಂದು ಮ್ಯಾಗ್ನೆಟಲ್ಲಿ ಪೋಲ್ಸ್ನ ಮಾರ್ಕ್ ಮಾಡಿಲ್ಲ, ಓಕೆನಾ? ಯಾವುದಂದರೆ ನಾರ್ತ್ ಪೋಲೋ ಸೌತ್ ಪೋಲೋ ಅಂತ ಗುರುತು ಮಾಡಿಲ್ಲ. How can you find, ಹೇಗೆ ನೀವು ಆ ಧ್ರುವಗಳನ್ನು, ಇದು ನಾರ್ತ್ ಡೈರೆಕ್ಷನ್ನೇ ಮ್ಯಾಗ್ನೆಟಲ್ಲಿ, ಇದು ಸೌತ್ ಡೈರೆಕ್ಷನ್ ಅಂತ ಹೇಗೆ ಕಂಡುಹಿಡಿತೀರಾ? ಯಾವುದರ ಸಹಾಯದಿಂದ ನೀವು ಆ ಪೋಲ್ನ ಮಾರ್ಕ್ ಮಾಡ್ತೀರಾ? To find the poles of an unmarked magnet, bring one end of the marked magnet near one end of the unmarked magnet. If they attract the unmarked magnets and end is the opposite pole. If the marked north pole attracts, then the unmarked end is south pole. If they repel, then the poles are similar. ಇಲ್ಲಿ ಏನು ಹೇಳ್ತಿದ್ದಾರೆ, ನೀವೇನು ಮಾಡ್ಬೇಕು ಗೊತ್ತಾ? ನಿಮ್ಗೆ ಗೊತ್ತಾಗ್ತಿಲ್ಲ ಅಂದರೆ ಎರಡು ಈ ರೀತಿ ಮ್ಯಾಗ್ನೆಟ್ಗಳನ್ನು ಇದೆ, ಎರಡು ಮ್ಯಾಗ್ನೆಟ್ ಇದೆ, ಅದಕ್ಕೆ ಮಾರ್ಕ್ ಮಾಡಿಲ್ಲ ಯಾವುದು ಸೌತು ಯಾವುದು ನಾರ್ತ್ ಅಂತ. ಅದಕ್ಕೆ ಏನು ಹೇಳ್ತಿದ್ದಾರೆ ಅವರು, ಎರಡು ಮ್ಯಾಗ್ನೆಟ್ಗಳನ್ನ ತಗೊಳ್ಳಿ, ಅದರಲ್ಲಿ ಏನು ಮಾಡಿ, ಈ ಒಂದು ತುದಿ ಇದೆಯಲ್ಲ ಇದನ್ನ ತಂದು ಈ ತುದಿಗೆ ಏನು ಮಾಡಿ ಟಚ್ ಮಾಡಿ. ಇದು ನಾರ್ತ್ ಪೋಲ ಪೋಲ್ ಆಗಿದ್ದರೆ, ಇದು ಸೌತ್ ಪೋಲ್ ಆಗಿದ್ದರೆ ಅಟ್ರಾಕ್ಟ್ ಆಗುತ್ತೆ, ಅರ್ಥ ಆಯ್ತಾ? ಒಂದು ವೇಳೆ ಇದು ನಾರ್ತ್ ಪೋಲ್ ಅಲ್ವಾ, ಇದು ನಾರ್ತ್ ಪೋಲ್ ಆಗಿದ್ದು ಇದು ನಾರ್ತ್ ಪೋಲ್ ಆಗಿತ್ತು ಅಂದರೆ ರಿಪ್ಪಲ್ ಆಗುತ್ತೆ. ಏನಾಗುತ್ತೆ, ರಿಪ್ಪಲ್ ಆಗುತ್ತೆ. ಆಗ ನಿಮಗೆ ಇದರ ಡೈರೆಕ್ಷನು ಸುಲಭವಾಗಿ ಗೊತ್ತಾಗುತ್ತೆ, ಅಂಟಲ್ಲ. ಅರ್ಥ ಆಗ್ತಿದೆಯಾ? ಇದೆರಡು ಅಂಟುತ್ತಾ ಇಲ್ಲ, ಅಟ್ರಾಕ್ಟ್ ಆಗ್ತಿದೆ ಅಂದರೆ ಅಪೋಸಿಟ್, ಒಂದು ನಾರ್ತ್ ಇದೆ ಒಂದು ಸೌತ್ ಇದೆ ಅಂತ ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಈಗ ಇನ್ನು ಉಳಿದಿದ್ದನ್ನು ಇದನ್ನು ಸೌತ್ ಅಂತ ಗುರುತಿಸ್ಬೋದು, ಇದನ್ನು ನಾರ್ತ್ ಅಂತ ನೀವೇ ಐಡೆಂಟಿಫೈ ಮಾಡ್ಬೋದು. ರಿಪ್ಪಲ್ ಆಗ್ತಿದೆ, ಎರಡು ಅಂಟುತ್ತಾ ಇಲ್ಲ ಅಂದರೆ ಸೇಮ್ ಪೋಲ್ಸ್ ಅಂತ ಅಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತೀವಿ, ಆಯ್ತಾ? See next. A bar magnet has no mark markings to indicate its poles. How can how would you find out near which end is its north pole is located without using another?
ಅಂದರೆ a bar magnet has no marking to indicates its pole. ಅಂದರೆ ಯಾವುದೋ ಒಂದು ದಂಡಕಾಂತಕ್ಕೆ ಅದಕ್ಕೆ ಮಾರ್ಕ್ ಮಾಡಿಲ್ಲ ಆ ಪೋಲ್ಗಳನ್ನು, ಅಂದರೆ ನಾರ್ತ್ ಮತ್ತು ಸೌತ್ ಪೋಲ್ನ. How would you find? ಹೇಗೆ ಅದನ್ನು ಗುರುತಿಸ್ತೀರಾ? Which end its north pole is located without using another. ಇಲ್ಲೂ ಅಷ್ಟೇ, ಇದರಲ್ಲಿ ಯಾವುದು ಉತ್ತರ ಧ್ರುವ ನಾರ್ತ್ ಪೋಲ್ ಅಂತ ಯಾವುದೇ ಒಂದು ವಸ್ತುವಿನ ಸಹಾಯದಲ್ಲದೆ ಹೇಗೆ ಗುರುತಿಸ್ತೀರಾ ಅಂತ. Answer, when a bar magnet is suspended freely, bar magnet ಫ್ರೀಯಾಗಿ ತೂಗೋದಕ್ಕೆ, ಸ್ವತಂತ್ರವಾಗಿ ತೂಗಲು ಬಿಡಿ. It always rest in north south direction. ಅದನ್ನು ಸ್ವತಂತ್ರವಾಗಿ ತೂಗು ಬಿಟ್ಟಾಗ ಅದೇನಾಗುತ್ತೆ, ಸಾಮಾನ್ಯವಾಗಿ ಅದು ರೆಸ್ಟ್ ಪೊಸಿಷನಲ್ಲೇನು ನಾರ್ತ್ ಸೌತ್ ಡೈರೆಕ್ಷನ್ಗೆ ಬರುತ್ತೆ, ಉತ್ತರ ದಕ್ಷಿಣ ಧ್ರುವಕ್ಕೆ ಬರುತ್ತೆ. The end pointing The end pointing towards north is called a north seeking end or the north pole, and the end pointing towards the south is called south seeking end or the south pole of the magnet. ಅದರ ನಿಂತಿರ್ತಕ್ಕಂತಹ ಮ್ಯಾಗ್ನೆಟ್ನ ಮುಂದೆ ತುದಿ ಆ ಪಾಯಿಂಟಿಂಗ್ ಇರುತ್ತಲ್ಲ, ಆ ಎಂಡ್ ಪಾಯಿಂಟಲ್ಲಿ ಒಂದು ಉತ್ತರ ಧ್ರುವ ಆಗಿರುತ್ತೆ. ಉತ್ತರ ಧ್ರುವದ ದಿಕ್ಕು ಅಂದರೆ ಮ್ಯಾಗ್ನೆಟ್ನ ಒಂದು ನಾರ್ತ್ ಪೋಲ್ ಆಗಿರುತ್ತೆ, ಇನ್ನೊಂದು ಮ್ಯಾಗ್ನೆಟ್ನ ಸೌತ್ ಪೋಲ್ ಆಗಿರುತ್ತೆ. ಅರ್ಥ ಆಯ್ತಾ? See next question number eight ನೋಡಿ. If the earth is itself a magnet, can you guess the poles of the earth magnet by looking at the direction of the magnet compass? ಅಂದರೆ ನಮ್ಮ ಭೂಮಿಯ ಒಂದು ಕಾಂತ ಮ್ಯಾಗ್ನೆಟ್ ಥರ. Can you guess the poles of the earth? ಹಾಗಾದರೆ ನಮ್ಮ ಭೂಮಿಯಲ್ಲಿ ಯಾವ ಧ್ರುವ ಅರ್ಥಲ್ಲಿ magnet looking at the direction of the magnet, ನಮ್ಮ ಭೂಮಿ ಯಾವ ದಿಕ್ಕಿನಲ್ಲಿದೆ, ಯಾವ ಧ್ರುವದಲ್ಲಿದೆ, ಅದರ ಪೋಲ್ಸ್ ಧ್ರುವ ಯಾವುದು ಅಂತ ನೀವು ಮ್ಯಾಗ್ನೆಟಿಕ್ ಕಾಂಪಾಸಲ್ಲಿ ಡೈರೆಕ್ಷನ್ ಮೂಲಕ ತಿಳಿ ನೋಡಬಹುದಾ? ಎಸ್, ಮ್ಯಾಗ್ನೆ ನಾವು ಕಾ ಮ್ಯಾಗ್ನೆಟಿಕ್ ಕಾಂಪಾಸ್ನ ಇಟ್ಕೊಂಡು ನಮ್ಮ ಭೂಮಿ ಯಾವ ಧ್ರುವದಲ್ಲಿದೆ ಅಂತ ಕಂಡುಹಿಡಿಬೋದು. Yes, we can guess the poles of earth magnet by looking at the direction of the magnetic compass. The north seeking The north seeking end of the compass needle points towards the geographic north pole of the earth. ನಮ್ಮ ಜಿಯೋಗ್ರಫಿಕ್ ಆ ಇದರಲ್ಲಿ ಕಾಂ ಮ್ಯಾಗ್ನೆಟಿಕ್ ಕಾಂಪಾಸಲ್ಲಿ ಏನು ನಮ್ಮ ಭೂಮಿಯು ನಾರ್ತ್ ಸೌತ್ ಡೈರೆಕ್ಷನಲ್ಲಿ ಏನಾಗುತ್ತೆ, ಮ್ಯಾಗ್ನೆಟಿಕ್ ಕಾಂಪಾಸ್ ತೋರಿಸುತ್ತೆ. North seeking ends compass needle points ಎಲ್ಲಿಗೆ ಇರುತ್ತೆ? ಜಿಯೋಗ್ರಫಿಕಲಿ ನಾರ್ತ್ ಪೋಲಿಂದ ಅರ್ತ್, ಸಾಮಾನ್ಯವಾಗಿ ಉತ್ತರ ಧ್ರುವದಲ್ಲಿ ಇರುತ್ತೆ. ಆಯ್ತಾ? See next question number nine ನೋಡಿ. While a mechanic was repairing a gadget using a screwdriver, the steel screws kept falling down. Suggest, suggest a way to solve the problems of the mechanic on the basis of what you have learned in this chapter.
ಒಂದು ಗ್ಯಾಡ್ಜೆಟ್ ಅಂದರೆ ಒಂದು ಗೆಡ್ಜೆ ಗೆಡ್ಜೆಟಲ್ಲಿ ಸ್ಕ್ರೂ ಡ್ರೈವರ್ನು ಮತ್ತು steel screw kept falling down. ಒಂದು ಮೆಕ್ಯಾನಿಕ್ ಅಂದರೆ ಒಂದು ಗ್ಯಾರೇಜ್ ಅಂತ ಏನು ಕರಿತೀವಿ, ಆ ರಿಪೇರಿ ಅಂಗಡೀಲಿ ಒಂದು ಸ್ಟೀಲ್ ಸ್ಕ್ರೂ ಮತ್ತು ಸ್ಕ್ರೂ ಡ್ರೈವರ್ ಬಿದ್ದೋಗ್ಬಿಟ್ಟಿದೆ ಕೆಳಕ್ಕೆ. Suggest a way to solve the problem. ಆ ಮೆಕ್ಯಾನಿಕ್ಗೆ ಏನು ಸಜೆಸ್ಟ್ ಮಾಡ್ತೀರಾ ನೀವು ಅದನ್ನು ಎತ್ಕೊಳ್ಳೋದಕ್ಕೆ? ಹಾಗಾದರೆ ನೀವು ಈ ಲೆಸನಲ್ಲಿ ಏನು ಕಲ್ತ್ಕೊಂಡ್ರಿ ಅಂತ ಕೇಳ್ತಿದ್ದಾರೆ. ಮೆಕ್ಯಾನಿಕ್ಸ್ ನೀಡ್ ಏನು, ಆ ಮೆಕ್ಯಾನಿಕ್ಸ್ಗೆ ಏನು ಅವಶ್ಯಕತೆ ಇದೆ? Needs to magnetize a screwdriver screwdriver which will not just lift the screw but hold it in place while he works. ಆ ಮೆಕ್ಯಾನಿಕ್ಕಿಗೆ, ಆ ಮೆಕ್ಯಾನಿಕ್ ಅಂಗಡಿಯಲ್ಲಿ ಕೆಲಸ ಮಾಡುವಂತಹ ಮೆಕ್ಯಾನಿಕ್ಕಿಗೆ ಸ್ಕ್ರೂ ಡ್ರೈವರು ಅದೆಲ್ಲ ಕೆಳಗೆ ಬಿದ್ದಾಗ ಅವನಿಗೆ ಮ್ಯಾಗ್ನೆಟಿಕ್ ಅಂದರೆ ಒಂದು ಕಾಂತ, ಮ್ಯಾಗ್ನೆಟೈಸ್ನ ಅವಶ್ಯಕತೆ ಇದೆ. ಟು ಏನು ಮಾಡುತ್ತೆ, ಯಾಕೆ? To magnetize a screwdriver as needs a magnet. ಆ ಸ್ಕ್ರೂ ಡ್ರೈವರ್ಗೆ ಮ್ಯಾಗ್ನೆಟ್ನ ಅವಶ್ಯಕತೆ ಇದೆ. He be advised to place the screwdriver on a wooden table, then keep one end pole of the magnet at one end of the metallic part of the screwdriver. ಅಂದರೆ ಒನ್ ಎಂಡ್ ಆಫ್ the ಪೋಲಲ್ಲಿ ಅವನು ಸ್ಕ್ರೂ ಡ್ರೈವರ್ನ ಇಟ್ಕೋಬೋದು ವುಡನ್ ಟೇಬಲಲ್ಲಿ, ಮರದ ಟೇಬಲಲ್ಲಿ. ಇನ್ನೊಂದು ಕಡೆ ಇನ್ನೊಂದು ಎಂಡಲ್ಲಿ ಮ್ಯಾಗ್ನೆಟ್ ಎಂಡನ್ನು ಇಟ್ಕೊಳ್ಬೋದು. ಇದರಿಂದ ಏನಾಗುತ್ತೆ, the metallic part of the screwdriver move the magnet along the length of the metallic part of the screwdriver. Lift it lift it and bring the same poles of the magnet to the same end of the screwdriver. He began and repeat moving it over over the length of the screwdriver. On repeating this process about thirty minutes, thirty times, and screwdriver will get a magnetized. ನಾವು ಒಂದು ಇದನ್ನ ಕಬ್ಬಿಣವನ್ನು ಹೇಗೆ ಮ್ಯಾಗ್ನೆಟೈಸ್ ಮಾಡೋದು ಅಂತ ಲೆಸನಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಇಲ್ಲೂ ಹಾಗೆ ಅದನ್ನು ತರ್ಟಿ ಟೈಮ್ಸ್ ನಾವು ಅದನ್ನು ಚೆನ್ನಾಗಿ ಅದಕ್ಕೆ ಉಜ್ಜೋದ್ರಿಂದ, ರಿಪೀಟಾಗಿ ಅದರ ಮೇಲೆ ಮೂವ್ ಮಾಡೋದ್ರಿಂದ ಏನಾಗುತ್ತೆ, ಆ ಸ್ಕ್ರೂ ಡ್ರೈವರು ಮ್ಯಾಗ್ನೆಟಿಕ್ ಆಗಿ ಪರಿವರ್ತನೆ ಆಗುತ್ತೆ ಅಂತ ಹೇಳಿ, ಆಯಿತಾ? See next question number ten ನೋಡಿ. Two ring magnets X and Y are arranged as shown in figure below. It is observed that the magnet X does not move down further. What could be the possible reason? Suggest a way to bring the magnet X in contact with ma- magnet Y without pushing either of the magnet. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಡಯಾಗ್ರಾಮ್ ಇದೆ, ಅಲ್ಲಿ ಏನು ಟೂ ರಿಂಗ್ ಮ್ಯಾಗ್ನೆಟ್ಸ್ ಇದೆ, ಅರ್ಥ ಆಯ್ತಾ? ಎಕ್ಸ್ ಆ್ಯಂಡ್ ವೈ ಅಂತ arranged as shown in figure below. ಅದನ್ನು ಚಿತ್ರದಲ್ಲಿ ಕೊಟ್ಟಿದ್ದಾರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ. Observed in the magnet X, X magnet does not move down further, move down ಆಗಲ್ಲ X magnet. What could be the possible reason? ಯಾವ್ಯಾವ ಕಾರಣಗಳಿದೆ ಯಾಕೆ? Suggest a way to bring a magnet X. ಆ ಮ್ಯಾಗ್ನೆಟ್ ಎಕ್ಸ್ ಇದೆಯಲ್ಲ, ಅದನ್ನು ತೆಗೆದುಕೊಳ್ಳೋದಕ್ಕೆ ಏನೇನು ಸಜೆಸ್ಟ್ ಮಾಡ್ತೀರಾ? X in contact with magnet Y. Magnet X magnet ವೈನ contact ಮಾಡಬೇಕು ವಿತೌಟ್ ಪುಷಿಂಗ್, ಯಾವುದೇ ರೀತಿ ತಳ್ಳದೇನೆ ಮುಂದೆ ಅದನ್ನು ಪುಷ್ ಮಾಡ್ದೇನೆ ಮ್ಯಾಗ್ನೆಟ್ ಎಕ್ಸ್ ಮ್ಯಾಗ್ನೆಟ್ ವೈನ ಕಾಂಟ್ಯಾಕ್ಟ್ ಮಾಡಬೇಕು. ನಿಮ್ಮ ಉತ್ತರ ಏನು? ಏನು ಮಾಡ್ಬೋದು? Two ring magnets, two ring magnets. Answer, magnet X must floating because the like poles are ಏನು like poles are facing each other. Like ಅಂದರೆ like poles repel each other ಅಲ್ವಾ? ಅಂದರೆ ಎರಡು ಒಂದೇ ಧ್ರುವಗಳಿದ್ರೆ ಅದೆರಡು ವಿಕರ್ಷಣೆಗೊಳ್ಳುತ್ತೆ, ರಿಪಲ್ಷನ್ ಆಗುತ್ತೆ. If we change the direction of the magnet X by rotating it, unlike poles will face each other and the magnet will come closer. ನಾವು ಎರಡು ಮ್ಯಾಗ್ನೆಟ್ ಎಕ್ಸ್ ಮತ್ತು ಮ್ಯಾಗ್ನೆಟ್ ವೈನ ಅದರ ಫೇಸ್ ಟು ಫೇಸ್ ಹತ್ರ ತಂದಾಗ ಏನಾಗುತ್ತೆ? ಎರಡು ಸೇಮ್ ಪೋಲ್ಸ್ ಇದ್ರೆ ರಿಪಲ್ಷನ್ ಆಗುತ್ತೆ. ಆಪೋಸಿಟ್ ಅದೇ ರಿಪೀಟ್ ಮಾಡಿದ್ರೆ, ಅದನ್ನು ರೊಟೇಟಿಂಗ್ ಸುತ್ತ ಅದ್ರ ಸುತ್ತ ನಾವು ಸುತ್ತಾ ಇದ್ರೆ ಅದರಲ್ಲಿ ಯಾವ್ದು ಆಪೋಸಿಟ್ ಡೈರೆಕ್ಷನ್ ಇದೆ ಅದು ಅಟ್ರಾಕ್ಟ್ ಆಗಿ ಅದಕ್ಕೆ ಹತ್ತಿರವಾಗುತ್ತೆ, ಕ್ಲೋಸರ್ ಆಗುತ್ತೆ. ಆಯ್ತಾ? See next question number eleven ನೋಡಿ. Three magnets are arranged on a table in the form of a shape of shape shown in figure below. What is the polarity north S, nor S at the ends one, two, three, four and six of the magnets? Polarity of one end is given for you. ನಿಮಗೆ ಅಲ್ಲಿ ಚಿತ್ರ ಇದೆ, ನಾನು ಇಮೇಜ್ನ ಹಾಕಿಲ್ಲ, ಆ ಚಿತ್ರದಲ್ಲಿ ಕೊಟ್ಟಿದ್ದಾರೆ. Polarity point one two three four six ಇದೆ, ಅದರ polarity end of the polarity ಏನಿದೆ ಅಂತ ಫೈವ್ ಕೊಟ್ಬಿಟ್ಟಿದ್ದಾರೆ. Five is given for you, ಐದು ಕೊಟ್ಟಿದ್ದಾರೆ. ಅದ್ರಲ್ಲಿ ಪಾಯಿಂಟ್ನ ನೋಡ್ತಾ ಹೋಗೋಣ. ಪಾಯಿಂಟ್ ಒನ್ನಲ್ಲಿ ಪೊಲಾರಿಟಿ ಯಾವುದಿದೆ? ನಾರ್ತ್. ಅದೇ ರೀತಿ ಪಾಯಿಂಟ್ ಟೂನಲ್ಲಿ polarity south, point three polarity north, ಅದೇ ರೀತಿ ಪಾಯಿಂಟ್ ಫೋರ್ ಪೊಲಾರಿಟಿ ಸೌತ್, ಅದೇ ರೀತಿ ಪಾಯಿಂಟ್ ಫೈವ್ ಆಲ್ರೆಡಿ ಕೊಟ್ಟಿದ್ದಾರೆ, ಪಾಯಿಂಟ್ ಸಿಕ್ಸ್ತ್ ಪೊಲಾರಿಟಿ ಸೌತ್. ಇದಿಷ್ಟು ಇದರ ಆನ್ಸರ್. ಆಯಿತಾ? ಇದಿಷ್ಟು fourth lesson six standard exploring magnet ಈ ಲೆಸನ್ನ complete exercise question and answers. ನಿಮಗೆ ಇನ್ನೂ ಹೆಚ್ಚಿನ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಬೇಕು ಅಂದರೆ ನಾನು ಲೆಸನ್ ಮಾಡಬೇಕಾದ್ರೆ ಆ ಒಂದು ಲೆಸನ್ಗಳಲ್ಲೇ ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟಿದ್ದೀನಿ. ಟೆಕ್ಸ್ಟ್ ಬುಕ್ ಇನ್ಸೈಡಲ್ಲೇ ಎಕ್ಸ್ಪ್ಲೈನ್ ಮಾಡ್ತಾ text book line to line ಆ ಒಂದು ಅಡಿಷ ಆ ಒಂದು ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡಿಟ್ಕೊಂಡು ಅದನ್ನು ಈ ಕ್ವಶನ್ ಆನ್ಸರ್ಸ್ ಜೊತೆಗೆ ಆ್ಯಡ್ ಮಾಡ್ಕೊಳ್ಳಿ. ಅದು ಇದನ್ನು ಅದನ್ನು ಬರೆದಿಟ್ಕೊಳ್ಳಿ ಹೋಮ್ವರ್ಕ್ ಕ್ವಶನ್ ಆನ್ಸರ್ಸ್ನ ಅಡಿಷನ್ ಕ್ವಶನ್ಸ್ ಆಗಿ ನಿಮ್ಮ ಟೆಸ್ಟ್ ಯೂನಿಟ್ ಟೆಸ್ಟ್ಗಳಲ್ಲಿ ಹೆಲ್ಪ್ ಆಗುತ್ತೆ. ನಿಮಗೆ ಹೆಚ್ಚು ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ line to line question and answers ಮಾಡಿರೋದು ಬೇಕು, question bank, fill the blanks, objective type questions ಅಂದರೆ ಇನ್ನೂ ಒಂದು ಚಾನಲ್ ಇದೆ ಸೈನ್ಸ್ ಕ್ವಶನ್ ಬ್ಯಾಂಕ್ ಅಂತ, ಅದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಗೆ ವಿಸಿಟ್ ಮಾಡಿ. ಆ್ಯಂಡ್ ಆದಷ್ಟು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ, because ಅವರು ಸಹ ಈಸಿಯಾಗಿ ನೋಟ್ಸ್ ಮಾಡಿಕೊಂಡು ಬರ್ಕೊಂಡು ಓದ್ಕೊಳ್ಳಿ. ಓಕೆನಾ? Okay my dear student, thank you. ಪ್ಲೇಲಿಸ್ಟ್ನ check ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನು ಅಲ್ಲೂ ಹೋಮ್ವರ್ಕ್ ಕ್ವಶನ್ಸ್ ಕೊಟ್ಟರೆ ಸಿಗುತ್ತೆ and exercise question and answers full video ಇರುತ್ತೆ. Thank you.